ಸೀನಿಯರ್ ಆಕ್ಟರ್ ಜೊತೆ ಕೆಲಸ ಮಾಡಿದ್ರೆ ಇಟ್ಸ್ ಲೈಕ್ ವರ್ಕಿಂಗ್ ಇನ್ ಅ ಯೂನಿವರ್ಸಿಟಿ ಯು ಆರ್ ರಿಸೀವಿಂಗ್ ಇಟ್ ಅಂಡ್ ಯು ಆರ್ ಮೇಕಿಂಗ್ ಇಟ್ ಅಂಡ್ ಅದನ್ನ ಹಾಕೊಳ್ಳೋದೆ ನನಗೆ ಒಂದು ಕ್ರೌನ್ ತರೇಜ್ ಐಮ್ ಸೋ ಹ್ಯಾಪಿ ಐ ಡಿಟ್ ಅಟ್ ದ ಇನಿಷಿಯಲ್ ಸ್ಟೇಜ್ ಆಫ್ ಮೈ ಲೈಫ್ ಐ ಫೀಲ್ ಲ್ ಫಿನಿಶ್ ಫೈವ್ ಇಯರ್ಸ್ ಅಂಡ್ ಇನಿಷಿಯಲ್ ಸ್ಟೇಜ್ ಅಲ್ಲಿ ಇಷ್ಟೊಂದು ಆಪರ್ಚುನಿಟಿ ನಂಗೆ ಸಿಕ್ಕಿದ್ದು ಐ ಐ ಜಂಪ್ ಒಂದು ಸ್ಪೆಸಿಫಿಕೇಶನ್ಸ್ ಇರುತ್ತೆ ನಾನು ಈ ಕಲರ್ ಹಾಕಲ್ಲ ನಾನು ಹಿಂಗ್ ಹಾಕಲ್ಲ ನನ್ಗೆ ಇದು ಬೇಕು ಆ ಬೇಸ್ ಅಲ್ಲಿ ನೀವು ಕೊಟ್ರೆ ಶಿ ಇಸ್ ರೆಡಿ ಟು ಎಕ್ಸ್ಪೆರಿಮೆಂಟ್ why his films go is because he gives the detailing of the even the person Last who's person. sweeping yes and in a scene and if one person or the jewelry koda, he will check yes and if you see his back dancers even uh, the the designer who does the uh, for the Flame artist dancer is also is designer for the back artist. that's why it is so beautifully Rich seen yet again all these things is achievable with that kind of money also production. so that is the difficulty you know end of the day money talks and also <laughs> the collective affair one of the costume if we make it is cost around 25 to 30000 mm. and you put in your hard earned money onto it and it uh -huh. just it in ಫಾರ್ ಹೌ ಮೆನಿ ಅವರ್ಸ್ ಟು ಅವರ್ಸ್ ನನಗೆ ಬರೋ ಪ್ರಾಜೆಕ್ಟ್ಸ್ ಎಲ್ಲ ಹೆಂಗೆ ಅಂದ್ರೆ ಯಾರು ಏನೋ ಕೆಡಿಸಿರ್ತಾರೆ ಇಲ್ಲ ಏನೋ ಡಿಸೈನರ್ ಕೈ ಕೊಟ್ಟಿರ್ತಾರೆ ಎಂಡ್ ಮೂಮೆಂಟ್ ಲೈಕ್ ನಾಳೆ ಶೂಟ್ ಇರುತ್ತೆ ನೈಟ್ ಹೋದ್ರೆ ನಡೆದೋಗುತ್ತೆ ಸೊ ಐ ಆಮ್ ಪಾಪ್ಯುಲರ್ ಇನ್ ದಾಟ್ ವೇ ನನ್ಗೆ ಅಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದ್ದು ಫ್ರಾಂಕ್ ಆಗಿ ಹೇಳಿರೋದು ಅಂದ್ರೆ ಟೂ ತ್ರೀ ಪ್ರಾಜೆಕ್ಟ್ಸ್ ನನ್ನ ಕೈಯಿಂದ ಹೋಯ್ತು ಏನು ಅಂದ್ರೆ ಡೈರೆಕ್ಟರ್ ವೈಫೇ ಡಿಸೈನರು ಡೈರೆಕ್ಟರ್ ತಂಗಿ ಪ್ರೊಡ್ಯೂಸರ್ ತಂಗಿ ಡಿಸೈನರು ದಿ ವಾಂಟ್ ಟು ಎಕ್ಸ್ಪೆರಿಮೆಂಟ್ ದಿ ಥಿಂಕ್ ಒಂದ್ ಶಾಪ್ ಗೆ ಬ್ರಾಂಡೆಡ್ ಶಾಪ್ ಹೋಗ್ಬಿಟ್ಟು ಒಂದು ಟೆನ್ ಫಿಫ್ಟೀನ್ ಟಿ ಶರ್ಟ್ಸ್ ತಗೊಂಡು ಪ್ಯಾಂಟ್ ತಗೊಂಡು ಒಂದ್ ಮೂವಿ ಮಾಡ್ಬಿಡೋಣ ಅಂತ ನಂದು ನಾನ್ ನ್ಯೂಸ್ ಪೇಪರ್ ಪ್ರಿಂಟ್ ಇಂದು ನಾನು ಕಾಸ್ಟ್ಯೂಮ್ ಮಾಡ್ಬಿಟ್ಟು ಕೃಷ್ಣ ಶೆಟ್ಟಿಗೆ ಮಾಡಿದಾಗ ನನ್ಗೆ ಎಷ್ಟು ಟ್ರೋಲ್ ಮಾಡಿದ್ರು ಗೊತ್ತಾ ಹಂಡ್ರೆಡ್ ಇಯರ್ಸ್ ಕಂಪ್ಲೀಷನ್ ಆಫ್ ಕೃಷ್ಣ ಶೆಟ್ಟಿ ನಲ್ಲಿ ಒಂದು ಸೂಪರ್ ಮಾಡೆಲ್ ಆ ಕಾಸ್ಟ್ಯೂಮ್ ಹಾಕೊಂಡು ನಡಿಬೇಕು ಅಂದ್ರೆ It just not as easy because so many people are walking it. We have to make a trail and do it. And who had that guts to give that? You need to know what is the responsibility of people. It's not that our do designer. Yes, I am yes. not telling that they are not designers, but they are meant to make it in mass, mm -hmm. and we are meant to make it specialized Particular for a no. person.